ಲಿಟಲ್ ಸ್ಮಾಲರ್ಸ್ ಅಕಾಡೆಮಿ ವತಿಯಿಂದ ದಿನಾಂಕ 6-1-2024ರಂದು ಚಿಣ್ಣರ ಕಲರವ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮವು ಕೊಡಗಿನಲ್ಲಿ ಇರುವಂತಹ ಪ್ರತಿಭಾನ್ವಿತ ಮಕ್ಕಳ ಪ್ರತಿಭೆಯನ್ನು ಗುರುತಿಸುವ ಸಲುವಾಗಿ ಹಮ್ಮಿಕೊಳ್ಳಲಾಗಿದೆ. ಲಿಟಲ್ ಸ್ಮಾಲರ್ಸ್ ಅಕಾಡೆಮಿ ವತಿಯಿಂದ ಈ ಹಿಂದೆ ಕೂಡ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಹಲವಾರು ವಿಭಿನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯಲ್ಲಿ ಕಲಿಕೆಗೆ ಮಾತ್ರ ಪ್ರಾಮುಖ್ಯತೆ ನೀಡದೆ ಸಾಮಾಜಿಕ ಚಟುವಟಿಕೆ ಮೂಲಕ ಮಕ್ಕಳಿಗೆ ಜಾಗೃತಿ ಮೂಡಿಸಿ ಅವರ ಭವಿಷ್ಯವನ್ನು ಉಜ್ವಲ ಮಾಡುವ ನಿಟ್ಟಿನಲ್ಲಿ ಪೋಷಕರ ಸಹಕಾರದೊಂದಿಗೆ ಈ ಹಿಂದೆ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಅದರಲ್ಲಿ ದೀಪಾವಳಿಯ ಸಂದರ್ಭದಲ್ಲಿ ಪರಿಸರ ಮಾಲಿನ್ಯದ ಬಗ್ಗೆ ಸಾರ್ವಜನಿಕರಿಗೆ ಉಚಿತ ದಂತ ತಪಾಸಣೆ, ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಕ್ರಿಸ್ಮಸ್ ಕಾರ್ನಿವಲ್ ಎಂಬ ಕಾರ್ಯಕ್ರಮವನ್ನು ಏರ್ಪಡಿಸಿ ಸ್ವಉದ್ಯೋಗವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಪುಟಾಣಿಗಳಿಗಾಗಿ ಚಿಣ್ಣರ ಕಲರವ 1 ಎಂಬ ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ 200ಕ್ಕಿಂತಲೂ ಅಧಿಕ ಮಕ್ಕಳು ಪಾಲ್ಗೊಂಡಿದ್ದರು. ಕ್ರೀಡಾ ದಿನಾಚರಣೆಯಿಂದ ಸರ್ಕಾರಿ ಶಾಲೆಯಲ್ಲಿ ಏರ್ಪಡಿಸಿ ದಾನೋತ್ಸವ ಎಂಬ ಕಾರ್ಯಕ್ರಮದ ಮೂಲಕ ಸರ್ಕಾರಿ ಶಾಲೆ ಮಕ್ಕಳಿಗೆ ಅಗತ್ಯ ಇರುವಂತಹ ವಸ್ತುಗಳನ್ನು ನೀಡಲಾಯಿತು.
ಫಸ್ಟ್ 2 ಇಯರ್ಸಿಂದನೂ ನಾವು ಸೋಷಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್ಗೆ ನಾವೊಂದು ಎತ್ತಿದ ಕೈ ಅಂತಲೇ ಹೇಳ್ಬೋದು. ನಮ್ಮ ಸ್ಪೋರ್ಟ್ಸ್ ಡೇ ಆಗಿರ್ಬೋದು ಅಥವಾ ದೀಪಾವಳಿ ಫಂಕ್ಷನ್ಗಳಾಗಿರ್ಬೋದು ಅಥವಾ ನಮ್ಮ ಒಂದು ಮಕ್ಕಳ ದಿನಾಚರಣೆ ಆಗಿರ್ಬೋದು ಅಥವಾ ಕ್ರಿಸ್ಮಸ್ ಕಾರ್ನಿವಲ್ ಆಗಿರ್ಬೋದು, ಎಲ್ಲ ಫಂಕ್ಷನು ನಾವೊಂದು ವಿಭಿನ್ನ ರೀತಿಯಲ್ಲಿ ಮಾಡ್ತೀವಿ. ಅಂದರೆ ಮಕ್ಕಳಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್, ಮಕ್ಕಳ ಜೊತೆ ನಾವು ಸೇರಿಕೊಂಡು, ನಮ್ಮ ಶಾಲೆ ಮಕ್ಕಳು ಮಾತ್ರ ಅಲ್ಲ, ಬೇರೆ ಶಾಲೆ ಮಕ್ಕಳ ಜೊತೆ ನಮ್ಮ ಶಾಲೆ ಮಕ್ಕಳು ಕೂಡ ಬೆರೆತು ಒಂದು ಫಂಕ್ಷನ್ಗಳನ್ನ ನಾವು ಯಾವಾಗಲೂ ಮಾಡೋದ್ರಲ್ಲಿ ನಾವೊಂದು ಎತ್ತಿದ ಕೈ ಅಂತ ಹೇಳ್ಬೋದು. ನಮ್ಮ ಫಸ್ಟ್ ದೀಪಾವಳಿ ಫಂಕ್ಷನ್ ನಾವು ಮಾಡಿದ್ದು ನೋ ಕ್ರ್ಯಾಕರ್ಸ್, ಅಂದರೆ ಕ್ರ್ಯಾಕರ್ಸ್ ಯೂಸ್ ಮಾಡ್ದೇ ನೀವು ದೀಪಾವಳಿ ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಸಾಮಾಜಿಕ ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡಿದ್ವಿ. ಮಣ್ಣಿನ ದೀಪಗಳನ್ನ ನಾವು ರೋಡಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ, ಮಕ್ಕಳನ್ನ ಸೇರಿಕೊಂಡು ರೋಡಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋವಂಥ ಒಂದು ಮುಖಾಂತರ ನಾವು ಆ ಮೆಸೇಜ್ನ ಸ್ಪ್ರೆಡ್ ಮಾಡಿದ್ವಿ. ಸೇ ನೋ ಟು ಕ್ರ್ಯಾಕರ್ಸ್ ಅಂದರೆ ಪಟಾಕಿ ನಿಲ್ಲಿಸಿ ದೀಪ ಹಚ್ಚೋ ಮುಖಾಂತರ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಕ್ರಿಸ್ಮಸ್ ಸ್ಪೋರ್ಟ್ಸ್ ಡೇನ ನಾವು ಎಲ್ಲ ವರ್ಷ, ನಮ್ಮದು 2-3 ವರ್ಷದಿಂದ ಸ್ಪೋರ್ಟ್ಸ್ ಡೇನ ನಾವು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆಚರಿಸ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳ ಜೊತೆ, ಸರ್ಕಾರಿ ಶಾಲೆ ಮಕ್ಕಳ ಜೊತೆ ನಮ್ಮ ಮಕ್ಕಳುಗಳು ಬೆರೆತು ಅವರ, ಮತ್ತು ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಗಳು ಅವರ ಅವಶ್ಯಕತೆ ವಸ್ತುಗಳು ಅಂದರೆ ತಟ್ಟೆ ಲೋಟ ವಿತರಣೆ ಆಗಿರ್ಬೋದು ಅಥವಾ ಪ್ರಿಂಟರ್ ವಿತರಣೆ ಆಗಿರ್ಬೋದು, ಆ ಶಾಲೆಗಳಿಗೆ ಏನು ಅವಶ್ಯಕತೆ ವಸ್ತು ಇದೆ ಆ ಮೂಲಕ ನಾವು ಅವ್ರ ಜೊತೆ ಸ್ಪೋರ್ಟ್ಸ್ ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀವಿ. ಸೊ ಇದರಿಂದ ಮಕ್ಕಳಿಗೆ ಏನಂದರೆ ಒಂದು ಬೇರೆ ರೀತಿ ಮಕ್ಕಳ ಜೊತೆ ಬೆರ್ತಾಗ ಅವ್ರಿಗೆ ಒಂದು ಡಿಫ್ರೆಂಟ್ ಆಗಿ ಒಂದು ಸ್ಪೋರ್ಟ್ಸ್ ಡೇ ಹೇಗೆ ಸೆಲೆಬ್ರೇಟ್ ಮಾಡ್ಬೋದು ಅಂತ ಒಂದು ಮೆಸೇಜ್ ಕೂಡ ಅವ್ರಿಗೆ ಇದಾಗ್ತದೆ. ಸೊ ಅದಲ್ಲದೆ ಈ ಸತಿ ನಾವು ಮತ್ತೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಒಂದು ಸೋಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ ಇವಾಗ ಒಂದು 10 ಡೇಸ್ ಬ್ಯಾಕ್ ಕೂಡ ಮಾಡಿದ್ವಿ. ಅದರಲ್ಲಿ ಹೇಗೆ ಅಂದರೆ, ಮಹಿಳಾ ಮಕ್ಕಳು, ಹೆಣ್ಮಕ್ಳಿಗೆ ಯಾಕೆ ಎಜುಕೇಷನ್ ಮುಖ್ಯ ಮತ್ತು ಹೇಗೆ ಅವರು ಅವ್ರನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ಬೋದು, ಮಾರ್ಷಲ್ ಆರ್ಟ್ಸ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಈ ಥರ ಒಂದು ರೀತಿಯಲ್ಲಿ ಅವ್ರು ಹೇಗೆ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೋಬೋದು. ಸೊ ಈ ಥರ ಹಲವಾರು ಫಂಕ್ಷನ್ಸ್, ಅವೇರ್ನೆಸ್ ಪ್ರೋಗ್ರಾಮ್ ನಮ್ಮ ಸ್ಕೂಲ್ ಮೊದಲಿನಿಂದಾನೂ ಮಾಡ್ಕೊಂಡು ಬರ್ತಾ ಇದೆ. ಈ ಸತಿ ನಾವು ಹಾಗೆ ಹೋದ ವರ್ಷ ನಾವು ಸ್ಕೂಲ್ ಡೇ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನಾವು ಚಿಣ್ಣರ ಕಲರವ 1 ಅಂತ ಒಂದು ಈವೆಂಟ್ ಮಾಡಿದ್ವಿ. ಅದು ಫಸ್ಟ್ ಟೈಮ್ ನಾವು ಮಾಡಿದ್ದು. ಅದರಲ್ಲಿ ನಮ್ಮ ಶಾಲೆ ಮಕ್ಕಳು ಅಲ್ಲದೆ ನಾವು ಕೊಡಗಿನ ಎಲ್ಲ ಶಾಲೆ ಮಕ್ಕಳುಗಳನ್ನು ಸೇರಿಸ್ಕೊಂಡು, ಅಂದರೆ ಡ್ರಾಯಿಂಗ್ ಕಾಂಪಿಟೇಷನ್, ಪೇಂಟಿಂಗ್ ಕಾಂಪಿಟೇಷನ್ ಎಲ್ಲ ಮಕ್ಕಳಿಗೂ ಆರ್ಗನೈಸ್ ಮಾಡಿದ್ವಿ ನಮ್ಮ ಇದೇ ಶಾಲೆಯಲ್ಲಿ.